ಅವ್ರೀಗ ಜಸ್ಟ್ ಇಲ್ಲೆಲ್ಲ ಮೇಂಟೈನ್ ಮಾಡ್ತಾ ಇರೋದು ಅವರೇ ಪಾಪ ಅವರು ತಂದೆ ಸಿನಿಮಾ ಪ್ರೋಗ್ರಾಮ್ ಆದರೂ ನಾನು ಸ್ವಲ್ಪ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ ಬರ್ತಾರೆ ಮ್ಯಾಮ್ ಪ್ರಿಯಾಂಕಾ ಉಪೇಂದ್ರ ಅವರ ಅಲ್ಲದೆ ಪ್ರಿಯಾಂಕಾ ಅವರಾಗಿ ಯು ಐ ಫಸ್ಟ್ ಲುಕ್ ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸರ್ ನಮಸ್ತೆ ಶಿವಣ್ಣ ಲವ್ ಯು ವೆರಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸ್ ಇಂದ ಯು ಐ ಯಾ ಟೂ ಥೌಸಂಡ್ ಟೂ ಥೌಸಂಡ್ ಟ್ವೆಂಟಿ ಫೋರ್ ಸೊ ಇವಾಗ ನೀವು ಎಲ್ಲರೂ ಯು ಐ ವರ್ಲ್ಡ್ ಯಾವ ಥರ ಇರುತ್ತೆ ನೋಡಿ ಫಾರ್ ಮೀ ಯು ಐ ವರ್ಲ್ಡ್ ಇಸ್ ಯು ಆ್ಯಂಡ್ ಐ ಉಪೇಂದ್ರ ಆ್ಯಂಡ್ ಮೀ ಮೈ ವರ್ಲ್ಡ್ ಇಸ್ ಹಿಯರ್ ಈಸ್ ಮೈ ವರ್ಲ್ಡ್ ಸೊ ತುಂಬ ಖುಷಿ ಆಗ್ತಿದೆ ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ ಬಿಕಾಸ್ ಹೀಝನ್ ಇಸ್ ಎಲಿಮೆಂಟ್ ಒನ್ ಈ ಡಿರೆಕ್ಸ್ ಆ್ಯಂಡ್ ಐ ಆಮ್ ನಾಟ್ ಜಸ್ಟ್ ಸೇಯಿಂಗ್ ದಿಸ್ ಬಿಕಾಸ್ ಐಮ್ ಇಸ್ ವೈಫ್ ತುಂಬಾ ಆಗುತ್ತೆ ಒನ್ ಈ ಡಿರೆಕ್ಸ್ ಆ ಬೇರೆ ಎನರ್ಜಿ ಇರುತ್ತೆ ಅವ್ರದ್ದಲ್ಲಿ ಕ್ರಿಯೇಟಿವ್ ಎನರ್ಜಿ ಐ ಡೇ ಸ್ಪೀಕ್ ಮೋರ್ ದೆನ್ ಎನ್ ಆರ್ಟಿಸ್ಟ್ ಐ ಥಿಂಕ್ ಆಸ್ ಅ ಡಿರೆಕ್ಟರ್ ತುಂಬ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕ್ಕೆ ಆಗುತ್ತೆ ಆ್ಯಂಡ್ ಖಂಡಿತ ಐ ಥಿಂಕ್ ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ ಟ್ರೇಲರ್ ನೋಡಿ ಅನ್ನಿಸ್ತು ಅಲ್ಲರಿಗೆ ಅಲ್ವಾ ನನಗೆ ಖುಷಿ ಆಗ್ತಾ ಇದೆ ಅಂಡ್ ತುಂಬಾ ಹ್ಯಾಪಿ ದಟ್ ಫೈನಲಿ ಏನೋ ಒಂದು ಬಿಡ್ತು ಬಿಕಾಸ್ ನಾನು ಮ್ಯಾಮ್ ಇಷ್ಟೇನು ಕತ್ ಕತ್ಲಾಗಿರೋದೇನೋ ನನಗೆ ತುಂಬಾ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ ಹಿ ವಾಸ್ ವೆರಿ ಸ್ಟ್ರಾಂಗ್ ಅಬೌಟ್ ವಾಟ್ ಹಿ ವಾಂಟೆಡ್ ಟು ಡೂ ಆ್ಯಂಡ್ ಈ ಕಾನ್ಸೆಪ್ಟ್ ನಾನು ಮೊದಲಿಂದ ಕೇಳಿದ್ದೀನಿ ಸೊ ನನಗೆ ಆ್ಯಕ್ಚುಲಿ ಐ ಆಮ್ ವೆರಿ ಎಕ್ಸೈಟೆಡ್ ಟು ಸಿ ಇಟ್ ಆನ್ ಸ್ಕ್ರೀನ್ ಆ್ಯಕ್ಚುಲಿ ಬಿಕಾಸ್ ನಾನು ಇಂದ ಸ್ಟೋರಿ ಕೇಳಿದ್ದೀನಿ ಆ್ಯಂಡ್ ಅದರಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ಆಗಲಿ ಒಂದು ಬೈ ಒನ್ ಸ್ಟೇಜ್ ಅಲ್ಲಿ ಹೆಂಗ್ ಆಗುತ್ತೆ ನೋಡಿದೀನಿ ಸೊ ಐ ವೆರಿ ಹ್ಯಾಪಿ ಟು ಫೈನ್ಲಿ ಸಿ ಇಟ್ ಆನ್ ಬಿಗ್ ಸ್ಕ್ರೀನ್ ಯು ಟು ದ ಎಂಟೈರ್ ಟೀಮ್ ಆಲ್ ಟೀಮ್ಸ್ ವಿಶಿಂಗ್ ಯು ಗೈಸ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಥ್ಯಾಂಕ್ ಯು ಬಟ್ ಅವರು ವಾರ್ನ್ ಮಾಡಿದ್ದಾರೆ ಈ ಯು ಐ ವರ್ಲ್ಡ್ ಅಲ್ಲಿ ಯು ಅಂಡ್ ಐ ಅಂದ್ರೆ ಅದು ಉಪೇಂದ್ರ ಅವರು ಪ್ರಿಯಾಂಕಾ ಅವ್ರ ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ ನಾವು ಹಾರ್ಟ್ ಫುಲಿ ತಗೊಳ್ತೀವಿ